ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನಿನ್ನೆ ಸದನದಲ್ಲಿ ಒಂದು ವಿಚಾರ ಡಿಸ್ಕಸ್ ಆಯಿತು, ಏನು ಎತ್ತ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲಬಲ್ ಇರುತ್ತೆ, ಓಕೆನಾ. Nine six two zero seven two three one six nine ಈ ನಂಬರ್ಗೆ ನೀವು ಕಾಲ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಇನ್ನೊಂದು ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲೂ ಕೂಡ ಹೋಗಿ ನೀವು ಜಾಯಿನ್ ಆಗ್ಬೋದು, ಓಕೆನಾ. ಇನ್ನು ಏನು ವಿಷಯ ಅಂತ ನಾನು ಹೇಳ್ತಾ ಹೋಗ್ತೀನಿ. ಸೊ ಟೆಟ್ಟು ಇದ್ದರೆ ನೀವು ಟೆಟ್ ಗ್ರೂಪಿಗೆ ಜಾಯ್ನ್ ಆಗಿ, ಅಥವಾ ಇನ್ನೊಂದಿದೆ ಎ ಜೆ ಎಜುಕೇಷನ್ ಇಂಪಾರ್ಟೆಂಟ್ ಅಂತ ಗ್ರೂಪ್ ಅಂತ, ಅದಕ್ಕೆ ಜಾಯ್ನ್ ಆಗಿ, ಅದಕ್ಕೆ ಜಾಯ್ನ್ ಆಗೋರು. ಇನ್ನು ಅತಿಥಿ ಶಿಕ್ಷಕರಾದರೆ ಅತಿಥಿ ಶಿಕ್ಷಕರಿಗೆ ಜಾಯ್ನ್ ಆಗಿ, ಓಕೆನಾ. ಇನ್ನು ಏನು ಇನ್ಫಾರ್ಮೇಷನ್ ಅಂತ ಹೇಳಿ ನೋಡ್ತಾ ಹೋಗೋಣ. ನೋಡ್ಬೋದು, ಚುಕ್ಕೆ ಗುರುತಿಲ್ಲದ ಸಂಖ್ಯೆ ಎಷ್ಟಪ್ಪ ಅಂದರೆ ಅರವತ್ತೆಂಟು. ಸದಸ್ಯರ ಹೆಸರು ಚಂದ್ರು ಲಮಾಣಿ ಶಿರಹಟ್ಟಿ. ಉತ್ತರಿಸುವ ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು. ಸೊ ಉತ್ತರಿಸುವ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳು ಅಂತ ಹೇಳ್ತಾ ಇದ್ದಾರೆ. ಇದಿಷ್ಟು ಗೊತ್ತಾಯಿತು. ಹಾಗಾದರೆ ಏನು ಪ್ರಶ್ನೆ ಕೇಳಿದರೆ, ಏನು ಉತ್ತರವನ್ನು ಹೇಳಿದ್ದಾರೆ, ಸೊ ಅದಕ್ಕೆ ಯಾವ ರೀತಿ ಅಧಿಕಾರಿಗಳು ಜಾರ್ಕೊತಾರೆ ಅಂದರೆ ನೀವು ಇದನ್ನು ನೋಡ್ಬೋದು. ಏನೇ ಸ್ಟ್ರೈಕ್ ಮಾಡಿ ಏನೇ ಮಾಡಿದರೂ ಕೂಡ ಅಧಿಕಾರಿಗಳು ಈ ರೀತಿ ಜಾರ್ಕೊತಾರೆ, ನೋಡಿರ್ಬೋದು ಯಾವ ರೀತಿ ಅಂತ ಹೇಳಿ ನಾನು ಹೇಳ್ತೀನಿ ಮುಂದೆ. ಸೊ ಒಂದು ಪಾಯಿಂಟನ್ನು ಮೆನ್ಷನ್ ಮಾಡಿದಾರಲ್ಲಿ, ಸೊ ನೋ ಅದನ್ನು ನೋಡ್ತಾ ಹೋಗೋಣ. ಇನ್ನು ಕರ್ನಾಟಕ ಲೋಕಸೇವಾ ಆಯೋಗವು ಇತ್ತೀಚೆಗೆ ಗೆಜೆಟೆಡ್ ಪ್ರೊಫೆಷನಲ್ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಿದೆ. ಹೊರಡಿಸಿದಲ್ಲಿ ಎಷ್ಟು ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸಿದೆ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಅವರು ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ. ಸೊ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಿತ್ತು ಅಂತ ಹೇಳಿ ಫಸ್ಟ್ನೇ ಕ್ವಶನಿಗೆ ಆನ್ಸರ್ ಮಾಡಿದ್ದಾನೆ. ಇನ್ನು ಎರಡನೇದು ಆಗಿದ್ದಲ್ಲಿ ಪ್ರಿಲಿಮ್ಸ್ ಪರೀಕ್ಷೆಯನ್ನು ನಡೆಸಿದೆ, ನಡೆಸಿದಲ್ಲಿ ಎಷ್ಟು ಬಾರಿ ನಡೆಸಿದೆ, ಅಂದರೆ ಯಾವ ಕಾರಣಕ್ಕಾಗಿ ಎರಡು ಬಾರಿ ಪರೀಕ್ಷೆಯನ್ನು ನಡೆಸಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ಇವರೇನು ಹೇಳಿದ್ದಾರೆ, ಯಾವುದು ಕೆ ಎಸ್ ಪೂರ್ವಭಾವಿ ಪರೀಕ್ಷೆಯನ್ನು ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತರಂದು ಇಪ್ಪತ್ತ್ನಾಲ್ಕರಂದು ಮೊದಲ ಬಾರಿಗೆ ನಡೆಸಲಾಗಿದ್ದು, ಸದರಿ ಪೂರ್ವಭಾವಿ ಪರೀಕ್ಷೆಯಲ್ಲಿ ಭಾಷಾಂತರದಲ್ಲಿ ಆದ ಲೋಪದಿಂದ ಮರುಪರೀಕ್ಷೆಯನ್ನು ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಸಲಾಯಿತು ಅಂತ ಹೇಳಿದ್ದಾರೆ. ಓಕೆನಾ, ಕ್ವಶನ್ನಿಗೆ ಆನ್ಸರ್ನ ಮಾಡಿದ್ದಾರೆ. ಇನ್ನು ಮೂರನೇ ಕ್ವಶನ್ ಕೇಳಿದ್ದಾರೆ. ಸೊ ಹೌದು, ಮೊದಲ ಬಾರಿಗೆ ನೋಡಿ. ಇನ್ನು ಎರೆ ಮೂರನೇ ಕ್ವಶನ್ ಏನಪ್ಪ ಅಂದರೆ, ಅಂದರೆ ಮೊದಲ ಬಾರಿಗೆ ನಡೆಸಿದ ಪರೀಕ್ಷೆಯಲ್ಲಿ ಆದಂತಹ ತಪ್ಪುಗಳು ಯಾವ್ಯಾವು ವಿವರವನ್ನು ನೀಡ್ತೀರಾ ಅಂತ ಕೇಳಿದರೆ, ಮತ್ತು ಪರೀಕ್ಷೆಗೆ ತಗುಲಿದ ವೆಚ್ಚವನ್ನು ಕೂಡ ಹೇಳ್ರಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಇಲ್ಲಿ ಮಾರ್ಕನ್ನು ಮಾಡ್ತೀನಿ. ಪರೀಕ್ಷೆಗೆ ತಗುಲಿದ ವೆಚ್ಚ ನೋಡಿ ಸರಾಸರಿ ಇಷ್ಟಾಗಿದೆ ಅಂತೆ. ಇದು ತುಂಬ ಹೈ ಅಮೌಂಟ್ ಅಂತಲೇ ಹೇಳ್ಬೋದು. ಇದು ಪರೀಕ್ಷೆಗೆ ತಗುಲಿದ ವೆಚ್ಚ. ಈ ಪರೀಕ್ಷೆಗೆ ತಗುಲಿದ ವೆಚ್ಚವನ್ನು ಇವರು ಈ ರೀತಿ ಮಿಸ್ಟೇಕ್ ಮಾಡಿ ಇದು ಮಾಡೋದ್ರ ಬದಲು ಯಾವುದಾದ್ರೂ ಗೌರ್ಮೆಂಟ್ ಸ್ಕೀಮನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡಿದರೆ ಅಥವಾ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡಿದರೆ ಎಷ್ಟೋ ಇದಾಗುತ್ತೆ ನೋಡಿ, ಹೌದಲ್ವಾ? ಸೊ ಇದು ನನ್ನ ಅಭಿಪ್ರಾಯ. ಇನ್ನು ಮೊದಲೇ ಬಾರಿಗೆ ನಡೆಸಿದ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರಶ್ನೆಗಳು ಕನ್ನಡ ಭಾಷಾಂತರದಲ್ಲಿನ ಲೋಪಗಳನ್ನ ಪರಿಶೀಲಿಸಲು ವಿಷಯ ತಜ್ಞರನ್ನು ಸಮಿತಿಯನ್ನು ರಚಿಸಲಾಗಿತ್ತು. ಅದರಲ್ಲಿ ಪೇಪರ್ ಒಂದರಲ್ಲಿ ಐದು ಮಾರ್ಕ್ಸು, ಪೇಪರ್ ಟೂ ಅಲ್ಲಿ ಐದು ಮಾರ್ಕ್ಸು ಬರಬೇಕಿತ್ತು ಎಲ್ರಿಗೂ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇವರು ತಜ್ಞರ ಸಮಿತಿಯನ್ನು ರಚಿಸಿರ್ತಾರೆ. ಸೊ ಅದರಲ್ಲಿ ಈ ರೀತಿ ಅವರು ಹೇಳಿರೋದ್ರಿಂದ ನಾವೇನು ಮಾಡಿದ್ವಿ, ಎರಡನೇ ಬಾರಿಗೂ ಕೂಡ ಪರೀಕ್ಷೆಯನ್ನು ನಡೆಸಬೇಕಾಯಿತು. ಎರಡನೇ ಬಾರಿ ಏನಾದರೂ ಪರೀಕ್ಷೆಯಲ್ಲಿ ತಪ್ಪುಗಳಾಗಿದಾವ ಅಥವಾ ವಿವರ ನೀಡ್ತೀರಾ ಅಂತ ಕ್ವಶನ್ನ ಕೇಳಿದ್ದಾರೆ. ಯಾರು? ಚಂದ್ರು ಲಮಾಣಿಯವರು. ಇನ್ನು ಸೊ ಬಾ ಹೌದು, ಇವರೇನು ನೋಡ್ರಿ ಎಷ್ಟು ಚೆನ್ನಾಗಿ ಜಾರ್ಕೊಂಡಿದ್ದಾರೆ ಅಂದರೆ, ಭಾಷಾಂತರದಲ್ಲಿ ಲೋಪವಾಗಿರುವುದು ತಿಳಿ ನಿಜ, ಆದರೆ ಕೀ ಉತ್ತರಗಳನ್ನು ಪರಿಶೀಲಿಸುವ ಸಲುವಾಗಿ ಕರ್ನಾಟಕ ಲೋಕಸೇವಾ ಆಯೋಗವು ಪ್ರಾಧ್ಯಾಪಕರು, ಸಹ ಪ್ರಾಧ್ಯಾಪಕರು ಮತ್ತು ಸಹಾಯಕ ಪ್ರಾಧ್ಯಾಪಕರು ಪ್ರಥಮ ಪ್ರಥಮ ದರ್ಜೆಯಲ್ಲಿರುವ ಹದಿನೈದು ವರ್ಷಗಳಿಗೂ ಹೆಚ್ಚು ಸೇವಾ ಅನುಭವವನ್ನು ಹೊಂದಿರತಕ್ಕಂತಹ, ಉತ್ತಮ ಕನ್ನಡ ಜ್ಞಾನವನ್ನು ಹೊಂದಿರತಕ್ಕಂತಹ, ಆಯಾ ವಿಷಯಗಳಲ್ಲಿ ಪರಿಣಿತಿ ಹೊಂದಿರುವ ಮೂವರು ವಿಷಯ ತಜ್ಞರನ್ನು, ಹನ್ನೆರಡು ವಿಷಯಗಳ ವಿಷಯ ತಜ್ಞರನ್ನು ಸಮಿತಿಯನ್ನು ರಚಿಸಿರ್ತಾರಂತೆ. ತಾಂತ್ರಿಕ ದೋಷದಿಂದ ಐದು ಪ್ರಶ್ನೆಗಳಿಗೆ ಕೃಪಾಂಕ ಹಾಗೂ ಒಂದು ಪ್ರಶ್ನೆಯ ಕೀ ಉತ್ತರಗಳನ್ನು ಪರಿಷ್ಕರಿಸಬೇಕೆಂದು ತಿಳಿಸಿರ್ತಾರಂತೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇವ್ರು ಹೇಳ್ತಿರೋದೇನು, ಸೊ ನಾವು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅಲ್ಲಿ ಪ್ರಿಂಟ್ ಮಾಡಬೇಕಾದ್ರೆ ಅದು ಅಕ್ಷರ ಲೋಪಗೊಂಡಿದೆ. ಇಲ್ಲಿ ನೋಡಿ ಮುದ್ರಣ ಅದನ್ನೇ ಕೇಳಿದ್ದಾರೆ. ಪದೇ ಪದೇ ಪ್ರಿಲಿಮ್ಸ್ ಪರೀಕ್ಷೆಯನ್ನು ಬರೆದ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಸಮಸ್ಯೆಯಾಗಲು ಕಾರಣವೇನು, ಈ ತಪ್ಪುಗಳನ್ನು ಮಾಡಿದ ಅಧಿಕಾರಿಗಳು ಯಾರು ಅಂತ ಹೇಳ್ತೀರಾ ಅಂತ ಕೇಳಿದ್ದಾರೆ. ಅವರು ಯಾರು ಈ ತಪ್ಪುಗಳನ್ನು ಅಧಿಕಾರಿಗಳು ಮಾಡಿಲ್ಲ, ಮುದ್ರಕರು ಎಸಗಿದ ಮುದ್ರಣ ದೋಷದಿಂದ ಉಂಟಾಗಿರ್ತಕ್ಕಂತಹ ದೋಷ ಇದು. ಸೊ ಹಾಗಾಗಿ ನಾವು ಇದಕ್ಕೇನು ಮಾಡೋಕ್ಕಾಗಲ್ಲ. ಸೊ ಅಲ್ಲಿ ಕೆಲವೊಂದು ಸತಿ ಮಿಸ್ಟೇಕ್ ಆಗಿರುತ್ತೆ ಮುದ್ರಣದಲ್ಲಿ, ಮುದ್ರ ಮುದ್ರಣ ಮಾಡಬೇಕಾದ್ರೆ ಅದಕ್ಕೆ ಮಿಸ್ಟೇಕ್ ಆಗಿರುತ್ತೆ. ಹಾಗಾಗಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಅನ್ಯಾಯ ಕೂಡ ಆಗಿಲ್ಲ. ಸೊ ಅವರು ಕೂಡ ಲಾಸ್ಟ್ ಇಯರ್ಗೆ ಎರಡು ಸಾವಿರದ ಹದಿನೇಳು ಹದಿನೆಂಟಕ್ಕೆ ಕನ್ನಡ ಮಾಧ್ಯಮದ ಪರೀಕ್ಷೆಯನ್ನು ತೆಗೆದುಕೊಂಡು ಅವರು ಅದಕ್ಕೆ ಕಂಪೇರ್ ಮಾಡಿದರೆ ಶೇಕಡ ಆರು ಪಾಯಿಂಟ್ ಐವತ್ತರಷ್ಟು ಇವಾಗ ಹೆಚ್ಚಳವಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಯಾವುದೇ ರೀತಿ ನಾವು ಮತ್ತೆ ಪ್ರಿಲಿಮ್ಸ್ ಎಕ್ಸಾಮನ್ನು ನಡೆಸಲ್ಲ. ಇವರು ಕೇಳಿದ್ದಾರೆ ರದ್ದುಪಡಿಸಿ ಹೊಸದಾಗಿ ಅಧಿಸೂಚನೆಯನ್ನು ಹೊರಡಿಸಿ ಅಂತ ಕೇಳಿದ್ದಾರೆ. ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ ಇವರು. ಸದರಿ ಪರೀಕ್ಷೆಯನ್ನು ರದ್ದುಪಡಿಸಿ ಹೊಸದಾಗಿ ಅಧಿಸೂಚನೆ ಹೊರಡಿಸುವ ಕುರಿತು ಪ್ರಸ್ತಾವನೆ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಕೆ ಪಿ ಕೆ ಎಸ್ನ ಎಕ್ಸಾಮ್ನ ಇವರು ಮತ್ತೆ ಮರುಪರೀಕ್ಷೆಯನ್ನು ಮಾಡಲ್ಲ ಅಂತ ಹೇಳಿ ಹೇಳಿದ್ದಾರೆ. ಪ್ರಶ್ನೆಯನ್ನು ಕೇಳಿರ್ತಕ್ಕಂತಹ ಚಂದ್ರು ಲಮಾಣಿ ಅವರಿಗೆ ಇವರು ನೀಟಾಗಿ ಆನ್ಸರ್ ಮಾಡಿದ್ದಾರೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ನೋಡ್ರಿ, ಎಲ್ಲದನ್ನು ಕೂಡ ಅವರು ಡಾಕ್ಯುಮೆಂಟ್ ಇಟ್ಕೊಂಡೆ ಆನ್ಸರ್ ಮಾಡಿರ್ತಾರೆ. ಓಕೆನಾ, ನೀವು ನೋಡ್ತಾ ಇರ್ಬೋದು ಪ್ರತಿಯೊಂದನ್ನು ಕೂಡ. ಈಗ ಅವ್ರು ಏನೇ ಪ್ರಶ್ನೆ ಪತ್ರಿಕೆಯಲ್ಲಿ ತೊಂದರೆ ಕಂಡು ಬಂದರೂ ಕೂಡ ಮುದ್ರಣ ದೋಷದಿಂದ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇದಿಷ್ಟು ಈ ರೀತಿ ಅವರು ಜಾರ್ಕೊಂಡ್ಬಿಡ್ತಾರೆ. ಓಕೆನಾ, ಯಾರ ಮೇಲೂ ಯಾರೂ ಎತ್ತಾಕೊಳಂಗಿಲ್ಲ ಅಲ್ಲಿ. ಸೊ ಹಾಗಾಗಿ ಇದಿಷ್ಟು ಕೂಡ ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಲೈಕ್ ಕೆ ಎಸ್ ಇಂದ ಹಿಡಿದು ಟೆಟ್ ಬುಕ್ಕು, ಪ್ರತಿಯೊಂದು ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ, ಟೆಟ್ ನೋಟ್ಸು ಕೂಡ ಅವೈಲೇಬಲ್ ಇರುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ nine six two zero seven two three one six nine ಈ ನಂಬರ್ಗೆ ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ ಬುಕ್ಕಿಗೆ. Thanks for watching, bye, take care.